ಮಾವು ವ್ಯಾಪಾರಿ ಹೃದಯಾಘಾತದಿಂದ ಸಾವು. ಮಾವು ಬೆಲೆ ತೀವ್ರ ಕುಸಿತದಿಂದ ಆಘಾತ. ಮಾವು ವ್ಯಾಪಾರಿ ಹೃದಯಾಘಾತದಿಂದ ಸಾವು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರದಲ್ಲಿ ಘಟನೆ. ಮೊಹಮ್ಮದ್ ಶಫೀವುಲ್ಲಾ ಅಲಿಯಾಸ್ ಅನ್ವರ್ ಸಾವು. ಕೋಲಾರ ತಾಲೂಕು ತೋಟ್ಲಿ ಗ್ರಾಮದ ಮಾವಿನ ತೋಟದಲ್ಲಿ ಮಾವು ಕಟಾವು ಮಾಡುವ ವೇಳೆಯೇ ಹೃದಯಾಘಾತ. ಇಂದು ಮಾವಿನ ಬೆಲೆ ತೀವ್ರ ಕುಸಿತ ವಿಚಾರ ತಿಳಿದು ಹೃದಯಾಘಾತ. ಸುಮಾರು ಮೂವತ್ತು ಲಕ್ಷ ರೂಪಾಯಿ ಮಾವಿನ ವಹಿವಾಟು ಮಾಡಿದ್ದ ಅನ್ವರ್. ತಾಜಾ ಫ್ರೂಟ್ ಮಂಡಿ ಮಾಲೀಕ ಅನ್ವರ್. ಬೆಲೆ ಕುಸಿತದಿಂದ ಮಾವಿನ ತೋಟಕ್ಕೆ ಸಿಂಪಡಿಸಿದ್ದ ಔಷಧಿ ಬೆಲೆಯೂ ಬಾರದೆ ಸಂಕಷ್ಟಕ್ಕೆ ಸಿಲುಕಿದ್ದ ಅನ್ವರ್ ಇಂದು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಮಾವು ಬೆಳೆಗಾರರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಕಳೆದ ಹದಿನೆಂಟು ದಿನದಿಂದ ನಡೆಯುತ್ತಿರುವ ಹೋರಾಟ. ಮಾವು ಬೆಳೆಗಾರರ ಹೋರಾಟಕ್ಕೆ ಸ್ಪಂದಿಸದ ಸರ್ಕಾರ. ವರದಿ ಅರುಣ್ ಕುಮಾರ್, ಎಚ್ಎಂ ಎಎಸ್ಎಸ್ ನ್ಯೂಸ್.
ಅನೀಸ್ ಅಹಮದ್ ಅಂತ ಟಿ ಎ ಕೆ ಫ್ರೂಟ್ಸ್ ಕಾರ್ಯದರ್ಶಿ, ನಮ್ಮ ಮ್ಯಾಂಗೋ ಅಸೋಸಿಯೇಷನ್ ಅವ್ರದ್ದು, ಮಂಡಿ ಅವ್ರದ್ದು. ಮತ್ತು ಇವರು ನಮಗೆ ಚಿಕ್ಕ ಚಿಕ್ಕಪ್ಪ ಆಗಬೇಕು, ಟಿ ಮೊಹಮ್ಮದ್ ಶಫಿವುಲ್ಲಾ ಅಲಿಯಾಸ್ ಅವರು ಟಿ ಅನ್ವರ್ ಅಂತಾರೆ, ಅಣ್ಣು ಅಂತಾರೆ. ಇದು ಬಹಳ ದುಃಖದ ಪರಿಸ್ಥಿತಿ ಇದೆ, ವಿಷಯನೂ ಇದೆ. ಅಷ್ಟೇನು ವಯಸ್ಸೂ ಇಲ್ಲ ಲೆಕ್ಕದಲ್ಲಿ ನೋಡಿದ್ರೆ. ಇದು ಮಾವಿನಕಾಯ್ದು ಈ ಸಲ ವ್ಯಾಪಾರದ್ದು ಫಲಿತಾಂಶ ಅಂತ ನಾನು ಹೇಳ್ತೀನಿ. ಇದು ಬಹಳ ಇವರು ವ್ಯಾಪಾರ ಮಾಡಿದರು ಇಪ್ಪತ್ತೈದು ಮೂವತ್ತು ಲಕ್ಷ ವ್ಯಾಪಾರ. ತೊಟ್ಲಿ ಹತ್ರ, ತೊಟ್ಲಿ ಸೀನಪ್ಪದ್ದು, ನಾಗರಾಜ್ದು, ಮತ್ತು ರೋಜರ್ಪಲ್ಲಿ ಹತ್ರ ಸ್ವಲ್ಪ ಜನದ್ ಮಾಡಿದ್ರು. ರೈತರದ್ದು ಯಾರ್ದನ್ನ ಇಲ್ಲಿ ವ್ಯಾಪಾರ ಮಾಡಿದ್ರು. ಎಲ್ಲರೂ ಎಲ್ಲ ಸಾಲ ಮಾಡಿದಂಗೆ ಈ ಸಲನೂ ಮಾಡಿದ್ರು. ಇವ್ರದ್ದು ಬ್ಯಾಡ್ ಲಕ್, ಈ ಸಲ ಔಷಧಿ ಹೊಡೆದಿರೋದು, ಇದು ಮಾಡಿರೋದೇ ಹಣ ಬರೋದಿಲ್ಲ ಅಂತ ಇದಿತ್ತು. ನಮಗೂ ಭಾಳ ಹೇಳಿದ್ರು, ನಮಗೂ ಬಂದಿದ್ರು, ನಮಗೇನು ಸಪ್ಲೈ ಮಾಡ್ತಾ ಇದ್ರು. ಫ್ಯಾಕ್ಟ್ರಿದು ಮಾವಿನಕಾಯಿ ಇವ್ರು ನಮಗೆ ಸಪ್ಲೈ ಮಾಡ್ತಾರೆ, ನಮಗೆ ಚಿಕ್ಕಪ್ಪನೂ ಹಾಕ್ಬೇಕು. ಇದು ಎಷ್ಟು ದುಃಖ ಐತೆ ಅಂದ್ರೆ ಹೇಳಕ್ಕಾಗಲ್ಲ. ಇವ್ರಿಗೆ ಮೂರು ಜನ ಹೆಣ್ಮಕ್ಳು, ಇವರ ಒಬ್ಬರು ಅಳಿಯ ಅವರು, ಮತ್ತೆ ಒಬ್ಬರು ಬೆಂಗಳೂರಿನಲ್ಲಿದ್ದಾರೆ, ಇನ್ನೊಬ್ರು ಜಿದ್ದಾನಲ್ಲಿದ್ದಾರೆ, ಸೌದಿ ಅರೇಬಿಯಾದಲ್ಲಿ ಬರ್ತಾರೆ. ಇಲ್ಲದ್ರೆ ಗಂಡು ಮಕ್ಳಿಲ್ಲ. ಇವತ್ತು ನಾವು ನಾಳೆನೇ ಇವತ್ತು ಮಾಡಬೇಕಾಗಿತ್ತು, ಅವರ ಹುಡುಗಿ ಬರ್ಬೇಕಂತ ನಾಳೆ ದಾನ ಮಾಡ್ತಾ ಇದ್ದೀವಿ. ಇದು ಸರ್ಕಾರ ಇದಕ್ಕೆ ಗಮನ ತಗೊಂಡ್ಬೇಕಾಗಿತ್ತು, ಮುಂದೆನೇ ತಗೊಂಡ್ಬೇಕಿದ್ರೆ ಇವತ್ತು ತಗೊಂಡಿದ್ದು ಇದು ಇನ್ನೂ ಒಂದು ಹದಿನೈದು ದಿವಸ ಮುಂದೆನೇ ಎಲ್ಲ ರೈತರದ್ದು ಇದು ನೋಡಿ, ವ್ಯಾಪಾರಸ್ಥರು ಆಹ್ವಾನಗಳು ಯಾವ ಥರ ಐತೆ ನೋಡ್ಕೊಂಡು ಮುಂದೆ ತಗೊಂಡಿದ್ರೆ ಸ್ವಲ್ಪ ಒಳ್ಳೇದಾಗ್ತಾ ಇತ್ತು. ನೀವೆಲ್ಲ ನಾವೆಲ್ಲ ಇದಕ್ಕೆ ಸೇರಿ ಏನು ನಾವು ಹೋರಾಟ ಮಾಡಿದ್ದೀವಿ, ಇದಕ್ಕೆ ಇದ್ರ ಮತ್ತೆ ಇಂಥದ್ದು ಆಗುತ್ತೋ ಆಗ್ಬಾರ್ದು, ಬೇರೆಯವ್ರಿಗೂ ಆ ಥರ ಆಗ್ಬಾರ್ದು. ಇದಕ್ಕೆ ತಿಳಿಸ್ಬೇಕು ನೀವು ಎಲ್ಲರಿಗೆ. ಗೋ ಇದು ಏನಿರೋದು ಸ್ವಲ್ಪ ನೋಡಿ ನಮಗೆ ಇದಕ್ಕೆ ಎಸ್ಪೆಷಲಿ ಇವರಿಗೆ ಪರಿಹಾರ ಕೊಡಿಸ್ಬೇಕು ಅಂತ ನಾವು ಸರ್ಕಾರಕ್ಕೆ ಕೇಳ್ಕೊಳ್ತೀವಿ.
ಏನಾಗಿತ್ತು ಸರ್ ಅವರು?
ಅವರು ಹಾರ್ಟ್ ಅಟ್ಯಾಕ್ ಆಗಿರೋದು ಅಂತ ಹೇಳ್ತಾರೆ. ಅಲ್ಲಿ ತೋಟದಲ್ಲೇ ಆಗ್ಬಿಟ್ಟಿರೋದು, ತೊಟ್ಲಿ ಹತ್ರ.
ಒಂದು
ಸೋಬೆನಾಗೆ ಆಗಿರೋದು.
ಒಂದ್ ಗಾಡಿ ಕಳ್ಸಿದ್ದಾರೆ, ಇನ್ನೊಂದ್ ಗಾಡಿ ಕಳ್ಸೋವರೆಗೂ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿರೋದು.
ಗಾಡಿದಲ್ಲಿ ಹಾಕೊಂಡ್ ಬಂದಿದ್ದು ಆಟೋದಲ್ಲಿ ಅವ್ರಿಗೆ, ಅಲ್ಲೇ ಕೋಟೆದಿಂದ ಅವ್ರಿಗೆ ಆಟೋ.
ಮರದ ಕೆಳಗೆ
ಹ್ಮ್.
ಏನಿಂದ ಸರ್ ಹಾರ್ಟ್ ಅಟ್ಯಾಕ್?
ಹ?
ಏನಿಂದ ಆಗಿದೆ ಸರ್? ಏನು ಕೇಳಿ?
ಇದೇ ಇದು ವ್ಯಾಪಾರ ಮಾಡಿ ಆಲೋಚನೆ ಮಾಡಿರ್ಬೋದು, ಬಂದಿರ್ಬೋದು. ನಾವು ಸತ್ಯಾಸಂಶಗಳು ಹೇಳ್ಬೇಕಂದ್ರೆ ಇದು ಹೇಳಕ್ಕಾಗಲ್ಲ. ಯಾವಾಗ ಯಾವ್ರಿಗೆ ಏನ್ ಏನ್ ಇಟ್ಟಿದ್ದಾನೆ ದೇವ್ರು ಅಂತ. ದೇವ್ರವ್ರಿಗೆ ಇದು ಮಾಡ್ಬೇಕು. ಅಲ್ಲ ತಲ ಎಲ್ಲ ಚೆನ್ನಾಗಿದ್ದವ್ರು. ಬೆಳಗ್ಗೆನು ನಮಾಜ್ ಮಾಡ್ಕೊಂಡು ಮಾತಾಡ್ಕೊಂಡು ಇವ್ರ ಫ್ರೆಂಡ್ ಶಫಿ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ತೋಟದಲ್ಲಿ ಏನೋ ಆಲೋಚನೆ ಮಾಡ್ಬಿಟ್ಟು ಆಗಿರ್ಬೋದು ಹಾರ್ಟ್ ಅಟ್ಯಾಕ್ ಆಗಿರೋದು.
ಚೆನ್ನಾಗಿದ್ದಾನೆ, ಮಾತಾಡ್ಕೊಂಡು ಹೋಗಿದ್ದಾನೆ ನನಗೆ.
ಇದಕ್ಕೆ ಅದಕ್ಕೆ ಅಂತ ಅಲ್ಲ, ಒಂದು ಲೆಕ್ಕದಲ್ಲಿ ನಾವು ನೋಡ್ಕೊಂತಾ ಇರೋದು ಈ ಪರಿಸ್ಥಿತಿ ನೋಡ್ಕೊಂಡು ಈ ತರ ಆಗಿರ್ಬೋದು ಅಂತ. ಅಂದ್ರೆ ನಾವು ಅನ್ಕೊಂತೀವಿ ಅದೇ ತರ, ಅದಕ್ಕೋಸ್ಕರ ಆಗಿರೋದು.
ಅದೇ ಆಗಿರೋದು.
ಇವಾಗ ಮಾವಿನ ಸ್ವಲ್ಪ ಕಡಿಮೆ ಹಾರ್ಟ್ ಇದೆ ಅಲ್ಲ, ಚಿಕ್ಕ ಹಾರ್ಟ್ಗಳಿಗೆಲ್ಲ.
ಬೇಸರ ಆಗಿರೋದು ಹತ್ತು ಲಕ್ಷ ರೂಪಾಯಿ ತೋಟದು.
ಇವ್ರ ಒಬ್ಬರದೆಲ್ಲ ಎಲ್ಲ ರೈತರಿಗೂ ಎಲ್ಲ ಈ ಸಲ ನೀವು ವ್ಯಾಪಾರ ಮಾಡಿರೋದು ಓಲ್ಡ್ ವ್ಯಾಪಾರ. ಇವ್ರ ಓಲ್ಡೆಸ್ಟ್ ಮಂಡಿ ಇವ್ರದ್ದು, ಮುಂದೆನಿಂದ ಇರೋದು ಫಾರ್ಟಿ ಫಿಫ್ಟಿ ಇಯರ್ಸ್ ವ್ಯಾಪಾರ. ಅಂತವ್ರಿಗೆ ಈ ತರ ಆಗಿದೆ ಅಂದ್ರೆ ಮುಂದೆ ಬೇರೆಯವ್ರಿಗೆ ಏನಾಗುತ್ತೆ? ಅದು ಆಗ್ಬಾರ್ದು, ಎಲ್ಲರಿಗೂ ಏನಾಗ್ಬಾರ್ದು ಅಂತ ಸ್ವಲ್ಪ ನೋಡ್ಬೇಕು ಗೌರ್ಮೆಂಟ್.
ಸರ್, ಮಂಡಿ ಹೆಸ್ರು ಏನು ಸರ್? ಮಂಡಿ ಹೆಸರು?
ತಾಜ್ ತಾಜ್.
ತಾಜ್ ಫ್ರೂಟ್ಸ್, ತಾಜ್ ಮ್ಯಾಂಗೋ ಮಂಡಿ ಹೇಳಿದೆ.
ಅವ್ರ ಹೆಸರು?
ಟಿ ಮೊಹಮ್ಮದ್ ಶಫಿಯುಲ್ಲಾ ಅಲಿಯಾಸ್ ಟಿ ಅನ್ವರ್ ಅಣ್ಣು ಅಂತ.